Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
SRI SAI SANDESHA. ನೀನು ನನ್ನನ್ನು ತಿಳಿಯಬೇಕಾದರೆ ಮತ್ತು ನನ್ನ ಕೃಪೆ ದೊರೆಯಬೇಕಾದರೆ ನೀನು ಈ ಕೆಳಕಂಡ ಉಪದೇಶಗಳನ್ನು ಪಾಲಿಸಬೇಕು. ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದೇ ನಿನ್ನ ಮೊದಲ ಧ್ಯೇಯವಾಗಿರಬೇಕು. ಐಶ್ವರ್ಯಕ್ಕಾಗಲಿ, ಮರ್ಯಾದೆಗಾಗಲಿ, ಪ್ರಶಂಸೆಗಾಗಲಿ, ಸುಖ ಸಂತೋಷಗಳಿಗಾಗಲಿ ಹಾತೊರೆಯಬಾರದು. ಕೆಟ್ಟ ವೃತ್ತಿಗಳನ್ನು ಸಂಪೂರ್ಣವಾಗಿ ಬಿಡಬೇಕು. ಯಾವಾಗಲೂ ಸತ್ಸಂಗ ಮಾಡಬೇಕು. ಆತ್ಮ ಸಂಯಮ ಇರಬೇಕು. ಅಹಂ ಎನ್ನುವುದು ರಾಕ್ಷಸ ಪ್ರವೃತ್ತಿಯ ಮೂಲ. ಕೆಟ್ಟ ಕೆಲಸಗಳನ್ನು ಮಾಡಲೇಬಾರದು. ಧರ್ಮ, ಧರ್ಮ ಭಾವನೆ ಇವೆರಡೂ ಅವಶ್ಯ ಪ್ರಪಂಚಕ್ಕೆ ಸಮೀಪ. ಭಕ್ತನು ನನ್ನಲ್ಲಿ ಅನುರಕ್ತನಾಗಿ ದೇವರನ್ನು ಧ್ಯೇಯವಾಗಿಟ್ಟುಕೊಂಡರೆ ಆಗ ಕೆಟ್ಟ ಪ್ರವೃತ್ತಿಗಳು ನಾಶವಾಗುತ್ತವೆ. ಅವನು ನನ್ನನ್ನು ದೇವರೆಂದು ಮನಗಂಡರೆ ಅವನ ಅಗತ್ಯ ಪ್ರಪಂಚದ ನಿಕಟತ್ವಕ್ಕೆ ತ್ಯಾಗ ಮತ್ತು ದುರ್ಗುಣಗಳು ನಾಶವಾಗುತ್ತವೆ. ಉದಾತ್ತ ಆತ್ಮಗಳು ದುರ್ಗುಣಗಳಿಂದ ದೂರ. ಇವು ಕ್ಷಣಿಕ. ನೀನು ಇದನ್ನು ಪಾಲಿಸಿದರೆ ನೀನು ಜ್ಞಾನವೆಂಬ ಅಮೃತವನ್ನು ಸಂತೋಷದಿಂದ ಪಡೆಯುವೆ. ಜ್ಞಾನ ಗಳಿಸಿದ ಭಕ್ತನಿಗೆ ಯಾವಾಗಲೂ ದೈವಿಕ ಗುಣಗಳಿರುತ್ತವೆ. ಜೈ ಸಾಯಿರಾಮ್.